ನಮಸ್ತೆ ಸ್ನೇಹಿತರೆ, Job Notification with Knowledge ಗೆ ಸ್ವಾಗತ. ನೋಡಿ, ಯಾರೆಲ್ಲ ಕೋಆಪ್ರೇಟಿವ್ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಇರ್ತೀರ, ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಇದೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲಿ ಅನ್ನೋದಾದರೆ, ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡಲ್ಲಿ ಒಟ್ಟು 10 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಡಿಗ್ರಿ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು 26-5-2025ರಿಂದ 9-6-2025ರವರೆಗೆ ಸಂಜೆ 5 ಗಂಟೆವರೆಗೂ ಕಾಲಾವಕಾಶ ಇರುತ್ತೆ ಅರ್ಜಿ ಸಲ್ಲಿಸಲು. ಓಕೆ, ನೋಡಿ, ಇಲ್ಲಿ ಹಿರಿಯ ಸಹಾಯಕ ಅಂದರೆ ಸೀನಿಯರ್ Assistant ಎರಡು ಹುದ್ದೆಗಳು, ಕಿರಿಯ ಸಹಾಯಕ ಅಂದರೆ ಜೂನಿಯರ್ Assistant ಒಟ್ಟು ಎಂಟು ಹುದ್ದೆಗಳಿದ್ದಾವೆ. ಸೊ ಟೋಟಲ್ ಆಗಿ 10 ಹುದ್ದೆಗಳಿದ್ದಾವೆ. ಓಕೆ, ಓವರಾಲ್ 10 ಹುದ್ದೆಗಳು. ವೇತನ ಶ್ರೇಣಿ ಬಂದು ನೋಡೋದಾದರೆ, ಹಿರಿಯ ಸಹಾಯಕದಲ್ಲಿ ನೋಡಿ, 21,600ರಿಂದ 40,050 ರೂಪಾಯಿವರೆಗೂ ಇರುತ್ತೆ. ಓಕೆ, ನೋಡಿ, ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ಗೆ 20,000ದಿಂದ 36,300ವರೆಗೂ ಇರುತ್ತೆ. ಇದರಲ್ಲಿ ನೋಡಿ, ವೇತನ ಶ್ರೇಣಿ ಜೊತೆಗೆ ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಹಾಗೆ ಪ್ರಾವಿಡೆಂಟ್ ಫಂಡು, ಗ್ರ್ಯಾಚ್ಯುಟಿ ಎಲ್ಲದನ್ನು ಸೌಲಭ್ಯನೂ ಕೊಡ್ತಾರೆ. ಓಕೆ, ವಿದ್ಯಾರ್ಹತೆ ಬಂದು ನೋಡಿ, ಇಲ್ಲಿ ಹಿರಿಯ ಸಹಾಯಕ ಹುದ್ದೆಗೆ ಯಾವೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅಂದರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿ ಹೊಂದಿರಬೇಕು. ಸೊ ಎನಿ ಡಿಗ್ರಿ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. BSc, BA, BCom, MCom, BE, BBM, BCA, MCA ಇತ್ಯಾದಿ. ಓಕೆ, ಹಾಗೆಯೇ ಕನ್ನಡದಲ್ಲಿ ವ್ಯವಹಾರ ಜ್ಞಾನ, ಹಾಗೆ ಸ್ಪಷ್ಟವಾಗಿ ಓದಲು ಬರೆಯಲು ಗೊತ್ತಿರಬೇಕು, ಕಂಪ್ಯೂಟರ್ ಜ್ಞಾನ ಗೊತ್ತಿರಬೇಕು. ನೋಡಿ, ಇಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಕನ್ಸಿಡರ್ ಮಾಡ್ತಾರೆ. ಬ್ಯಾಂಕಿಂಗಲ್ಲಿ ಆಲ್ರೆಡಿ ವರ್ಕ್ ಮಾಡಿರೋರಿಗೆ ಅವ್ರಿಗೆ ಆದ್ಯತೆ ಇರುತ್ತೆ. ಓಕೆ, ಕಿರಿಯ ಸಹಾಯಕ ಹುದ್ದೆಯಲ್ಲಿ ಅವರು ಕೂಡ ಎನಿ ಡಿಗ್ರಿ ಆಗಿರ್ತಕ್ಕಂಥವ್ರು ಅಪ್ಲೈ ಮಾಡ್ಬೋದು. ಸೇಮ್ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು, ಕನ್ನಡದಲ್ಲಿ ಓದಲು ಬರೆಯಲು ಗೊತ್ತಿರಬೇಕು. ಓಕೆ, ನೋಡಿ, ವಯೋಮಿತಿ ಬಂದು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ವಯೋಮಿತಿ ಬಂದು ಕನಿಷ್ಠ 18 ವರ್ಷ ಆಗಿರಬೇಕು. ಓಕೆ, ಅಭ್ಯರ್ಥಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಪ್ರವರ್ಗ 1ಕ್ಕೆ ಏನಾದರೂ ಸೇರಿದರೆ ಅವರು 40 ವರ್ಷದವರೆಗೂ ಅಪ್ಲೈ ಮಾಡ್ಬೋದು. ಹಿಂದುಳಿದ ಜಾತಿ ಹಾಗೂ ಪಂಗಡ 2A, 2B, 3A, 3B ಸೇರಿರ್ತಕ್ಕಂಥವ್ರಿಗೆ 38 ವರ್ಷ. ಸೊ ನೋಡಿ, 38 ವರ್ಷ ಕೊಟ್ಟಿದ್ದಾರೆ. SC, STಗೆ 40 ವರ್ಷ ಕೊಟ್ಟಿದ್ದಾರೆ. ಉಳಿದ ಅಭ್ಯರ್ಥಿಗಳು, ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ ಕೊಟ್ಟಿದ್ದಾರೆ. ಓಕೆ, ಆಯ್ಕೆ ವಿಧಾನ ಬಂದು ಲಿಖಿತ ಪರೀಕ್ಷೆಯಾಗಿ ಸಂದರ್ಶನದ ಮೂಲಕ ಈ ಒಂದು ನೇಮಕಾತಿ ನಡೆಯುತ್ತೆ ಸೀನಿಯರ್ Assistant ಮತ್ತು ಜೂನಿಯರ್ Assistant ಹುದ್ದೆಗಳಿಗೆ. ನೋಡಿ, ಇಲ್ಲಿ 200 ಅಂಕಗಳ ಲಿಖಿತ ಪರೀಕ್ಷೆ ಇರುತ್ತೆ. ಹಾಗೆ ಕನ್ನಡ ಭಾಷೆಗಾಗಿ 50 ಅಂಕ, ಸಾಮಾನ್ಯ ಆಂಗ್ಲ ಭಾಷೆಗೆ 25 ಅಂಕ, ಸಾಮಾನ್ಯ ಜ್ಞಾನಕ್ಕಾಗಿ 25 ಅಂಕ, ಹಾಗೆ ಸಹಕಾರ ವಿಷಯಗಳಿಗೆ 50 ಅಂಕ ಕೊಟ್ಟಿರ್ತಾರೆ. ಭಾರತದ ಸಂವಿಧಾನ ವಿಷಯಕ್ಕೆ 25, ಬ್ಯಾಂಕಿನ ಚಟುವಟಿಕೆಗೆ ಸಂಬಂಧಿಸಿದಂತೆ ಒಟ್ಟು 25 ಅಂಕಗಳು ಒಳಗೊಂಡಿರುತ್ತೆ. ಓಕೆ, ನೋಡಿ, ಇಲ್ಲಿ ಲಿಖಿತ ಪರೀಕ್ಷೆಯಲ್ಲಿ ಪಡೆದಿರ್ತಕ್ಕಂಥ ಲಿಖಿತ ಪರೀಕ್ಷೆಯಲ್ಲಿ ಪಡೆಯಲಾದ ಅಂಕಗಳ ಆಧಾರದ ಮೇಲೆ 1:5 ಅಥವಾ ಅನುಪಾತದಲ್ಲಿ ಇಂಟರ್ವ್ಯೂಗೆ ಕರೀತಾರೆ. ಓಕೆ, ನೋಡಿ, ಇಲ್ಲಿ ಲಿಖಿತ ಪರೀಕ್ಷೆಯಲ್ಲಿ 85% ಕನ್ಸಿಡರ್ ಮಾಡ್ತಾರೆ. ಮತ್ತು ಹಾಗೆಯೇ ಸಂದರ್ಶನದಲ್ಲಿ ಅಂದರೆ ಇಂಟರ್ವ್ಯೂನಲ್ಲಿ 15 ಅಂಕ ಕನ್ಸಿಡರ್ ಮಾಡ್ತಾರೆ, 15%, ಇದಕ್ಕೆ 85%, ಸೊ ಟೋಟಲ್ 100%. ನೋಡಿ, ಇಲ್ಲಿ ಅರ್ಜಿ ಶುಲ್ಕ ನೋಡೋದಾದರೆ ಪರಿಶಿಷ್ಟ ಜಾತಿಯಾಗಿ ಪರಿಶಿಷ್ಟ ಪಂಗಡ ಹಾಗೂ ಮತ್ತು ಪ್ರವರ್ಗ 1ಕ್ಕೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತೆ, ಪ್ಲಸ್ GST 18%. ಇನ್ನು ಉಳಿದಿರ್ತಕ್ಕಂಥವ್ರು ಅಂದರೆ general category, OBC, economically weaker section ಅವ್ರಿಗೆ 1000 ರೂಪಾಯಿ ಪ್ಲಸ್ GST ಇರುತ್ತೆ 18%. ಓಕೆ, ಹಾಗೆಯೇ ಅರ್ಜಿ ಶುಲ್ಕವನ್ನು ನೋಡಿ, ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ ಇವರ ಒಂದು ಹೆಸರಿಗೆ DD ತೆಗಿಬೇಕಾಗುತ್ತೆ. ಓಕೆ, ವೆಬ್ಸೈಟಲ್ಲಿ download ಮಾಡ್ಕೊಂಡು ಫಿಲಪ್ ಮಾಡಬೇಕಾಗುತ್ತೆ. ಹಾಗೆಯೇ ಲಿಖಿತ ಪರೀಕ್ಷೆ ಅರ್ಹತೆ ಅಂತ ಎಲ್ಲರೂ ಹಾಲ್ ಟಿಕೆಟ್, ಪರೀಕ್ಷಾ ದಿನಾಂಕ, ಸ್ಥಳ, ಸಮಯನ ಅಧಿಕೃತ ವೆಬ್ಸೈಟಲ್ಲೇ ತಿಳಿಸ್ತಾರೆ. ಓಕೆ, ನೀವು ಆವಾಗ ಚೆಕ್ ಮಾಡ್ಕೊತಾ ಇರಬೇಕು ಈ ವೆಬ್ಸೈಟ್ಗೆ ಹೋಗಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗೊಂಡಂಥ ಅಭ್ಯರ್ಥಿಗಳಿಗೆ ಪ್ರಾರಂಭದಲ್ಲಿ 2 ವರ್ಷಗಳ ಕರಾರು ಪತ್ರ ಇರುತ್ತೆ. ಓಕೆ, ನಿಮ್ಮ ಆ ಕರಾರು ಪತ್ರದ ಜೊತೆಗೆ ಪರೀಕ್ಷಾರ್ಥ ಅವಧಿ ಅಂತ ಅಂದರೆ ಪ್ರೊಬೇಷನ್ ಪೀರಿಯಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರ ನಿಮ್ಮ ಒಂದು ವರ್ಕ್ ಅವ್ರಿಗೇನಾದರೂ ನಿಮ್ಮ ಒಂದು ಸೇವೆ ತೃಪ್ತಿಕರವಾದಲ್ಲಿ ಮಾತ್ರ ಅವ್ರು ನಿಮ್ಮನ್ನ ಕಾಯಂಗೊಳಿಸ್ತಾರೆ, ಪರ್ಮನೆಂಟ್ ಜಾಬ್ ಮಾಡ್ತಾರೆ. ಓಕೆ, ಡಾಕ್ಯುಮೆಂಟ್ಸನ್ನ ಅಪ್ಲಿಕೇಶನ್ ಫಿಲಪ್ ಮಾಡಿರ್ತಲ್ಲ, ಫಿಲಪ್ ಮಾಡಿರ್ತಕ್ಕಂಥ ಫಾರ್ಮು ಎಲ್ಲದನ್ನು ಸೆಲ್ಫ್ ಅಟೆಸ್ಟ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಬ್ಯಾಂಕಿಗೆ ಈ ಒಂದು ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಬೇಕಾಗುತ್ತೆ. ಓಕೆ, ನೋಡಿ, ಅಲ್ಲಿ ಮುಚ್ಚಿದ ಲಕೋಟೆ ಮೇಲೆ ಯಾವ ಒಂದು ಹುದ್ದೆಗೆ ನೀವು ಜೂನಿಯರ್ ಅಸಿಸ್ಟೆಂಟಾ, ಸೀನಿಯರ್ ಅಸಿಸ್ಟೆಂಟ್ ಆ ಒಂದು ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ನೋಡಿ, ಇಲ್ಲಿ ಯಾವ ಒಂದು ಅಡ್ರೆಸ್ಗೆ ಅಂದರೆ ಮಹಾಪ್ರಬಂಧಕರು,
ಮಂಗಳೂರು.
ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ ನಿಗಮ ಆಡಳಿತ ಕಚೇರಿ, 2ನೇ ಮಹಡಿ, ಹಂಪನಕಟ್ಟ, ಮಂಗಳೂರು. ಸೊ ಈ ಒಂದು ಅಡ್ರೆಸ್ಗೆ ನೀವು ಎಲ್ಲ ಡಾಕ್ಯುಮೆಂಟ್ಸು ಕೊರಿಯರ್ ಮಾಡಬೇಕಾಗುತ್ತೆ. ಓಕೆ, ನೋಡಿ, ಅಲ್ಲಿ ಕೊಟ್ಟಿದ್ದಾರೆ ಏನೆಲ್ಲ ಡಾಕ್ಯುಮೆಂಟ್ಸ್ ನೀವು ಫಿಲಪ್ ಮಾಡಬೇಕು, ಸೆಲ್ಫ್ ಅಟೆಸ್ಟ್ ಮಾಡಬೇಕಾಗುತ್ತೆ. ಎಲ್ಲ ಡಾಕ್ಯುಮೆಂಟ್ಸ್, ನಿಮ್ಮ ಪಾಸ್ಪೋರ್ಟ್ ಸೈಜ್ ಅಳತೆ, 3 ಭಾವಚಿತ್ರ, ಹಾಗೆಯೇ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸ್ತೀರ ಎಲ್ಲ ಡಾಕ್ಯುಮೆಂಟ್ಸು, ಸೆಮಿಸ್ಟರ್ ಪ್ರಮಾಣ ಪತ್ರಗಳು, ಹಾಗೆಯೇ ನಿಮ್ಮ ವಯಸ್ಸಿನ ದೃಢೀಕರಣ ಪತ್ರ ಅಂದರೆ SLC ಅಂಕಪಟ್ಟಿ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ದರೆ, SC ST category ಯಾವ ಕ್ಯಾಟಗರಿ ಬರ್ತಾರೆ, ಜಾತಿ ಪ್ರಮಾಣ ಪತ್ರ ಅದನ್ನು. ಓಕೆ, ನೋಡಿ, ಒಂದು ಒಳ್ಳೆ ಆಪರ್ಚುನಿಟಿ ಇದೆ. ಬ್ಯಾಂಕಲ್ಲಿ ಯಾರೆಲ್ಲ ವರ್ಕ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೋ ಅವ್ರುಗಳಿಗೆ, ಎಕ್ಸ್ಪೀರಿಯನ್ಸ್ ಇರೋರು ಇಲ್ಲದೆ ಇರ್ತಕ್ಕಂಥ ಪ್ರತಿಯೊಬ್ಬರೂ ಅಪ್ಲೈ ಮಾಡಿ. ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾ ಇರ್ತಾರೋ ಅವ್ರುಗಳಿಗೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ ನಾನು ತಿಳಿಸ್ತಾ ಇರ್ತೀನಿ. Okay, thank you.